Hi friends, welcome to Vilasini hobbies channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ನೋಡಿ, ಈಗ 7 ಗಂಟೆ ಆಗಿದೆ, ಗ್ರೈಂಡರಿಗೆ ಹಾಕ್ತಾ ಇದ್ದೇನೆ. ಇದು ಮೆಂತೆ ದೋಸೆ, ಓಕೆನಾ? ಮೆಂತೆ ದೋಸೆ ಅಂದರೆ ಸ್ವಲ್ಪ ಮೆಂತೆ ಒಂದು 3-4 ಸ್ಪೂನ್ ಮೆಂತೆ ಕಾಳನ್ನು ನೆನೆಸಿಡಬೇಕು ಅಕ್ಕಿ ಜೊತೆಗೆ. ಹಾಗೆ ಅದನ್ನು ನಾವು ರುಬ್ಬುವಾಗ ಸ್ವಲ್ಪ ರೈಸನ್ನು ಸ್ವಲ್ಪ ಬಿಸಿ ಮಾಡಿ ಮೊದಲೇ ರುಬ್ಕೋಬೇಕು. ನಾನು ಗ್ರೈಂಡರಿಗೆ ಹಾಕಿದ್ದೆ ನೋಡಿ, ಸ್ವಲ್ಪ ರೈಸ್ ಕೋಲ್ಡ್ ಇರಬಾರ್ದು, ಓಕೆನಾ? ಯಾಕಂದರೆ ಹಿಟ್ಟು ಉಬ್ಬಿ ಬರಲ್ಲ. ಅಕ್ಕಿ ಮತ್ತು ಮೆಂತೆ ಕಾಳು ನೆನೆಸಿ ತೊಳೆದು ನೆನೆಸಿಟ್ಟಿದ್ನಲ್ವ, ಅದನ್ನು ಹಾಕ್ತಾ ಇದ್ದೇನೆ. ಇದು ಸರಿಯಾಗಿ ನೈಸಾಗಿ ಹಿಟ್ಟು ಮಾಡಿ ಸ್ವಲ್ಪ ಉಪ್ಪನ್ನು ಹಾಕಿ ಕಲಸಿಡಬೇಕಾಗತ್ತೆ. ಈಗ ಚಳಿ ಬೀಳ್ತಾ ಉಂಟಲ್ವಾ, ಹಾಗಾಗಿ ಉಪ್ಪು ಹಾಕಿ ಕಲಸಿಡಬೇಕು. ನಿಮಗೆ ಸೆಕೆ ಇದ್ದರೆ ಉಪ್ಪು ಹಾಕಿ ಕಲಸಿಡೋದು ಬೇಡ, ಹಾಗೆ ಇಟ್ಟಿದ್ರಾಯ್ತು. ತುಂಬಾ ಸ್ಮೆಲ್ಲಾಗಿ ತುಂಬಾ ಸಖತ್ತಾಗಿ ಬರುತ್ತೆ ಮೆಂತ್ಯ ದೋಸೆ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಅಂದರೆ ಹೊಟ್ಟೆಗೆ ಹೀಟಾಗಲ್ಲ ಗೊತ್ತಾ. ಹಾಗೆ ಈ ಮೂಲವ್ಯಾಧಿ ಎಲ್ಲ ಇರುತ್ತೆ ನೋಡಿ, ಅಂಥವ್ರಿಗಂತೂ ತುಂಬ ಬೆಸ್ಟು. ಈ ಥರ ದೋಸೆ ನೀವು ಡೈಲಿ ತಿಂದರೂ ಕೂಡ ನಿಮ್ಮದು ಸ್ಕಿನ್ನು ತುಂಬ ಸಾಫ್ಟಾಗಿ ನೈಸಾಗಿ ಇರುತ್ತೆ, ಫಳ ಫಳ ಹೊಳೆಯುತ್ತೆ ಮೆಂತ್ಯ ದೋಸೆ ಮಾಡ್ಕೊಂಡು ತಿಂತಾ ಇದ್ದರೆ. ಅದೇ ನೀವು ಉದ್ದಿನ ದೋಸೆ ಆದರೆ ಹೊಟ್ಟೆಗೆ ಸ್ವಲ್ಪ ಹೀಟ್ ಆಗುತ್ತದು. ಹಾಗೆ ಮೂಲವ್ಯಾಧಿ ಇದ್ದವರಿಗೂ ಕೂಡ ಸ್ವಲ್ಪ ತ್ರಾಸಾಗತ್ತೆ ಉದ್ದಿನ ಇಡ್ಲಿ ಅಥವಾ ಉದ್ದಿನ ದೋಸೆ. ಹಾಗೇನಾದರೂ ನಿಮಗೆ ಸಮಸ್ಯೆ ಇದ್ದರೆ ಈ ರೀತಿ ಮೆಂತ್ಯ ದೋಸೆಯನ್ನು ಮಾಡಿ ನೋಡಿ, ಎಷ್ಟು ಟೇಸ್ಟಿಯಾಗಿರುತ್ತೆ ಗೊತ್ತಾ? ಟೇಸ್ಟಿನೂ ಹಾಗೆ ಇರುತ್ತೆ, ಹೆಲ್ತು ಕೂಡ ಚೆನ್ನಾಗಿರುತ್ತೆ, ಓಕೆನಾ? ಆಯಿತು, ಹಿಟ್ಟು ರೆಡಿ ಆಗುತ್ತೆ. ಬನ್ನಿ ನಮ್ಮ ಮನೆ ನೋಡಿ ಯಾವ ರೀತಿ ಆಗಿದೆ ಅಂದ್ಕೊಂಡು <laughs> ಎಲ್ಲ ರಾಡಿ ರಾಡಿ ಅಲ್ವಾ ಅಂದೆ. ಏನು ಗೊತ್ತಾ, POP ಮಾಡ್ತಾ ಇದ್ದಾರೆ. ನಮ್ಮದು TV ಹಾಲ್ ಇದೆ, ಅಲ್ಲಿ ಆಯಿತು, ಈಗ POP ready ಆಗಿದೆ.
ಫ್ರೆಂಡ್ಸ್, ನಾ ಎಲ್ಲಿದ್ದೀನಿ
ಈಗ ಅಡುಗೆ ಹಾಲಿಗೆ ಮಾಡ್ತಾ ಇದ್ದಾರೆ.
ಇವತ್ತು ಯಾಕೆ ಗೊತ್ತಾ, ಒಂದು ವಿಡಿಯೋ ಮಾಡುವ ಅಂದ್ಕೊಂಡಿದ್ದೇನೆ. ಇದು 2023 31 ಅಂದರೆ ವರ್ಷದ ಕೊನೆಯ ದಿನವನ್ನು ನಾವು ಎಲ್ಲರೂ ಸೇರಿ ಪ್ರೀತಿಯಿಂದ ಕಳಿಸ್ಕೊಡೋಣ, ಓಕೆನಾ? ಹಾಗೆ ಕೆಲವೊಂದು ನಾನು ಹೇಳಬೇಕು, ಅದಕ್ಕೆ ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೇನೆ. ಈಗ ಸಾಧಾರಣ 8:30 ಆಗಿದೆ, ಈಗ 8:30 ಹತ್ರ ಹತ್ರ ಇದೆ. ಒಂದು ನಿಮಗೆ ನನ್ನಿಂದ ಒಂದು ಸಣ್ಣದು ಹೇಳಬೇಕು, ಹಾಗಾಗಿ ಹೇಳ್ತಾ ಇದ್ದೇನೆ. ಇದು ನಮಗೂ ಕೂಡ ಅಂದರೆ ನಾವು ಯೂಟ್ಯೂಬರ್ ಆಗಬೇಕು ಅಂದ್ಕೊಂಡವರಿಗೆ ಸ್ವಲ್ಪ ಬೇಸರ ಆಗಿರ್ಬೋದು, ಸ್ವಲ್ಪ ಕೆಲವೊಬ್ಬರಿಗೆ ಖುಷಿನೂ ತಂದಿರ್ಬೋದು, ಕೆಲವೊಂದು ವಿಷಯದಲ್ಲಿ ಖುಷಿ ತಂದಿರ್ಬೋದು, ಕೆಲವೊಂದು ವಿಷಯದಲ್ಲಿ ಬೇಸರ ಆಗಿರ್ಬೋದು, ಹೀಗೆಲ್ಲ ಇರುತ್ತಲ್ವ. ಆದರೂ ಕೂಡ ನಾವು ಪ್ರೀತಿಯಿಂದ 2023 ಕೊನೆಯ ದಿನವನ್ನು ಪ್ರೀತಿಯಿಂದ ಕಳಿಸ್ಕೊಡೋಣ ಎಲ್ಲರೂ ಸೇರಿ. ಹಾಗೆ ನನ್ನ ಚಾನಲ್ಗೂ ಕೂಡ ಪ್ರತಿಯೊಬ್ಬರು ಅಂದರೆ ಯೂಟ್ಯೂಬ್ ಮಾಡ್ತಾ ಇದ್ದವರು ತುಂಬ ಮಂದಿ ನನ್ನ ಪ್ರೀತಿಯ ಅಣ್ಣ ತಮ್ಮಂದಿರು, ಹಾಗೆ ಅಕ್ಕ ತಂಗಿಯವರು, ಹಾಗೆ ವ್ಯೂವರ್ಸು ತುಂಬ ಮಂದಿ ಇದ್ದಾರಲ್ವ, ಮುದ್ದು ಮಕ್ಕಳು, ಅವರಿಗೆಲ್ಲರೂ ಎಲ್ರಿಗೂ ನಾನಿವತ್ತು ತುಂಬು ಹೃದಯದಿಂದ ನಮಸ್ಕಾರ ಅಂತ ಹೇಳ್ತೇನೆ. ಈ ವರ್ಷದ ಕೊನೆಯ ದಿನ, ಕೊನೆಯ ಗಳಿಗೆಯಲ್ಲಿ ಹೇಳ್ತಾ ಇದ್ದೇನೆ. ನಾಳೆ ದಿನ ಬರಲ್ಲಲ್ವಾ, ನಾಳೆ ದಿನ ಹೇಳಲಿಕ್ಕೂ ಬರಲ್ಲ, ಬರುತ್ತೆ, ನಾಳೆ ದಿನ ಬರುತ್ತೆ. ಹೊಸ ವರ್ಷ ಅಲ್ವಾ, ಅಂದರೆ ಇಂಗ್ಲೀಷ್ ವರ್ಷದಲ್ಲಿ ಮೊದಲನೆಯ ವರ್ಷ, ಜನವರಿ ಮೊದಲನೆಯ ದಿನ ಅಂತ ಹೇಳ್ಬೋದು ಇಂಗ್ಲೀಷ್ ವರ್ಷದಲ್ಲಿ. ನಮಗೆ ಯುಗಾದಿಯಲ್ಲಿ ನಾವು ಹೊಸ ವರ್ಷ ಅಂತ ಆಚರಣೆ ಮಾಡ್ತೇವೆ. ಈಗ ಜನವರಿ ಫಸ್ಟ್ ಡೇ ಅಂದರೆ ಇದು ಇಂಗ್ಲೀಷ್ ವರ್ಷದಲ್ಲಿ ಮೊದಲನೆಯ ದಿನ, ಹೀಗೆ ಅದು ಕೂಡ ಆಚರಣೆ ಮಾಡ್ತೇವೆ. ಮಾಡಬಾರ್ದು ಅಂತೇನಿಲ್ಲ, ಮಾಡ್ತೇವೆ. ಇವತ್ತು ಕೂಡ 31 ಪ್ರೀತಿಯಿಂದ ಆಚರಣೆ ಮಾಡಿ ಕಳಿಸ್ಕೊಡ್ತೇವೆ. ನಾವೇನೋ ಮನೆಯಲ್ಲಿ ಚಿಕನ್ ಅಷ್ಟೇ ಮಾಡಿದ್ವಿ ಇವತ್ತು, ಚಿಕನ್ ಸಾಂಬಾರು ಅಷ್ಟೇ. ನಮ್ಮ ಮಗ ಏನೋ ಅಲ್ಲೇ ಪಕ್ಕದ ಮನೇಲಿ ಪಾರ್ಟಿ ಮಾಡ್ಕೊ ಬಂದ. ಈಗ ಮಾಡ್ತಾರೆ, ಕೆಲವೊಬ್ಬರು ಮಾಡ್ತಾರೆ, ಕೆಲವೊಬ್ಬರು ಮಾಡಲ್ಲ. ಪ್ರೀತಿಯಿಂದ ಕಳಿಸ್ಕೊಡ್ಬೇಕಲ್ವ, ಅದಕ್ಕೆ ನಾವೆಲ್ಲರೂ ಕೂಡ ಪ್ರೀತಿಯಿಂದ ಕಳಿಸ್ಕೊಡೋಣ. ನಮಗೆ ಒಳ್ಳೆಯದಾಗಿರ್ಬೋದು, ಏನೇ ಆಗಿರ್ಬೋದು. ನೆಕ್ಸ್ಟ್ ನಾಳೆ ಡೇ ಬರುತ್ತಲ್ವ, ಅದು ಚೆನ್ನಾಗಿರಲಿ, ಇವತ್ತಿನ ದಿನದ ಹಾಗೆ ನಾಳೆಗೂ ಕೂಡ ಚೆನ್ನಾಗಿರಲಿ ಅಂತ ಕೇಳ್ಕೊಳ್ಳೋಣ. ಹಾಗೆ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯವರು, ಅಪ್ಪ ಅಮ್ಮಂದಿರು ವಿಡಿಯೋಸ್ ನೋಡ್ತಾರಲ್ವ ಅವರು, ಹಾಗೆ ನನ್ನ ಮುದ್ದು ಮಕ್ಕಳು ಕೂಡ ನೋಡ್ತಾರೆ, ತುಂಬ ಮಂದಿ ನೋಡ್ತಾರೆ. ಯಾಕಂದರೆ ನಮಗೆ ಗೊತ್ತಾಗತ್ತೆ ಯಾರ್ಯಾರು ನೋಡ್ತಾರೆ ನಮ್ಮ ವಿಡಿಯೋಸ್ ಅಂದ್ಕೊಂಡು ಅಲ್ವಾ. ಹಾಗಾಗಿ ಎಲ್ರಿಗೂ ತುಂಬ ಹೃದಯದಿಂದ ನಮಸ್ಕಾರ ಹೇಳ್ತಾ ಇದ್ದೇನೆ. ಹಾಗೆ ಈ ನಿಮ್ಮ ಮುದ್ದು ಮನೆಯ ಮಗಳು ಅಂದ್ಕೊಂಡಿದ್ದ ನಿಮಗೆ, ನೀವು ನನಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಬೇಕು. ಹಾಗೆ ಹೊಸ ವರ್ಷಕ್ಕೆ ಹೋಗ್ತಾ ಇದ್ದೀವಲ್ವ, ಹೊಸ ವರ್ಷಕ್ಕೂ ಕೂಡ ಇದೇ ರೀತಿ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತೇನೆ. ಈ ವರ್ಷದಲ್ಲಿ ನಾನು ಮುಂದಿನ ವರ್ಷದ ನಾಳೆ ಹೇಳ್ತೇನೆ, ಓಕೆನಾ. ಈ ವರ್ಷದಲ್ಲಿ ನಾನು ಒಂದು ಹಂತಕ್ಕೆ ಬಂದಿದೆ, ನನ್ನ ಚಾನಲ್ ಕೂಡ ಒಂದು ಹಂತಕ್ಕೆ ಬಂದಿದೆ, ನಿಮ್ಮೆಲ್ಲರ ಸಹಕಾರದಿಂದ ಒಂದು ಹಂತಕ್ಕೆ ಬಂದಿದೆ. ಇದರಲ್ಲಿ 20% ನಂದು ವರ್ಕ್ ಇರ್ಬೋದು, 80% ನಿಮ್ಮದಿದೆ, ಓಕೆನಾ. ನಿಮ್ಮೆಲ್ಲರ ಸಹಕಾರದಿಂದ ಒಂದು ಹಂತಕ್ಕೆ ಬಂದಿದೆ. ಹಾಗಾಗಿ ಕೇಳ್ಕೊಳ್ತಾ ಇದ್ದೇನೆ, ಇನ್ನು ಮುಂದೂ ಕೂಡ ನಿಮ್ಮದು ಸಹಕಾರ ಇರಲಿ. ಈ ವರ್ಷದ ಎಂಡ್ ದಿನಕ್ಕೆ ಹೇಗೆ ಸಪೋರ್ಟ್ ಮಾಡಿದ್ದೀರಿ ಹಾಗೆ ನೀವು ಮುಂದಿನ ದಿನಕ್ಕೂ ಕೂಡ ಸಪೋರ್ಟ್ ಮಾಡಿ. ಮತ್ತು ಹಾಗೆ ನನ್ನ ಯೂಟ್ಯೂಬರ್ ಇದ್ದಾರಲ್ವ, ತುಂಬ ಮಂದಿ ನನಗೂ ಕೂಡ ತುಂಬಾ ಸಪೋರ್ಟ್ ಮಾಡ್ತಾರೆ, ಎಲ್ಲರೂ ಸಪೋರ್ಟ್ ಮಾಡ್ತಾರೆ, ಅವರಿಗೂ ಕೂಡ ಮುಂದೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೇನೆ. ಹಾಗೆ ನನ್ನ ಚಾನಲ್ ಕೂಡ ಸ್ವಲ್ಪ ಈಗ ನಿಮ್ಮೆಲ್ಲರ ಸಹಕಾರದಿಂದ ಒಂದು ಹಂತಕ್ಕೆ ಬರ್ತಾ ಇದೆ.
ಇದಕ್ಕೆ ನಿಮಗೆ ನಾನು ತುಂಬ ಥ್ಯಾಂಕ್ಸನ್ನು ಹೇಳಬೇಕು. ಹಾಗೆ ಎಲ್ಲ ಯೂಟ್ಯೂಬರ್ ಮಾಡ್ತಾ ಇದ್ದೀರಲ್ವ, ಪ್ರತಿಯೊಬ್ಬರಿಗೂ ಎಲ್ಲರೂ ಸಪೋರ್ಟ್ ಮಾಡಿ. ಯಾಕಂದರೆ ಯೂಟ್ಯೂಬ್ ಮಾಡೋದು ಸುಲಭದ ಮಾತಲ್ಲ, ತುಂಬಾ ಕಷ್ಟಪಡಬೇಕು. ತುಂಬ ಅಂದರೆ ತುಂಬಾ ತುಂಬ ಕಷ್ಟಪಡಬೇಕು. ಕೆಲವೊಬ್ಬರಿಗೆ 6 ತಿಂಗಳಿಗೆ ಮನೋ ಆಗುತ್ತೆ, ಕೆಲವೊಬ್ಬರಿಗೆ 1 ವರ್ಷ ಆಗುತ್ತೆ, ಕೆಲವೊಬ್ಬರಿಗೆ 2 ವರ್ಷ ಆಗುತ್ತೆ. ತುಂಬ ಮಂದಿ ಒಳ್ಳೊಳ್ಳೆ ವಿಡಿಯೋಸನ್ನು ಹಾಕ್ತಾ ಇದ್ದಾರೆ, ಅವ್ರಿಗೂ ಸ್ವಲ್ಪ ಹೀಗೆ ಆಗಿಲ್ಲ, ಮನೋ ಆಗಿಲ್ಲ, ಸ್ವಲ್ಪ ಬೇಜಾರಿರತ್ತೆ ಬಿಡಿ, ಎಷ್ಟೋ ಕಷ್ಟಪಡ್ತೀವಲ್ವ. ಹಾಗಾಗಿ ಅದಕ್ಕೆ ಈ ವರ್ಷ ಏನೇ ಆಗಿರ್ಬೋದು, ಮುಂದಿನ ವರ್ಷ ನಾವು ಚೆನ್ನಾಗಿರೋಣ, ಇನ್ನೂ ಹೆಚ್ಚಿನ ವಿಡಿಯೋಸ್ ಹಾಕೋಣ, ಸ್ವಲ್ಪ ಇನ್ನೂ ಮುಂದಿನ ಹೆಜ್ಜೆ ಇಡೋಣ. ಈ ವರ್ಷದ ಮುಗೀತಲ್ವ, ಬೇಸರ ಮಾಡ್ಕೋಬೇಡಿ ಯಾರು ಕೂಡ, ಏನೇ ಆಗಿರಲಿ. ಅದಕ್ಕೆ ಈ ವರ್ಷವನ್ನು ಪ್ರೀತಿಯಿಂದ ಕಳಿಸ್ಕೊಟ್ಟು ಹೊಸ ವರ್ಷಕ್ಕೆ, ಹೊಸ ದಿನಕ್ಕೆ ನಾವು ಅಂದರೆ ನಾಳೆ ದಿನ ಹೊಸ ದಿನಕ್ಕೆ ವರ್ಷದ ಮೊದಲನೆಯ ದಿನವನ್ನು ಬರಮಾಡಿಕೊಳ್ಳೋಣ ಎಲ್ಲರೂ ಸೇರಿ, ಓಕೆನಾ? ಹಾಗೆ ಮತ್ತೇನಿಲ್ಲ, ನನಗೇನಿತ್ತು ಗೊತ್ತಾ, ಒಂದು ವಿಡಿಯೋ ಮಾಡಬೇಕು ಅಂದರೆ ಈ ವರ್ಷದ ದಿನದ ಕೊನೆಯ ದಿನದಲ್ಲಿ ನಿಮಗೊಂದು ವಿಶ್ ಹೇಳಬೇಕು ಅಂದ್ಕೊಂಡಿದ್ದೇನೆ ನಾನು. ಅದಕ್ಕೆ ನಾನು ಈ ವಿಡಿಯೋ ಇವತ್ತು ಮಾಡ್ತಾ ಇದ್ದೇನೆ. ನಿಮಗೆ ಒಂದು ವಿಶ್ ಹೇಳೋದಿತ್ತು ಅಂದರೆ ನಿಮ್ಮೆಲ್ಲರ ಸಹಕಾರದಿಂದ ನಂದು ವಿಡಿಯೋ ಓಡ್ತಾ ಇದೆಯಲ್ವ, ಎಲ್ಲರೂ ಕೂಡ ನೋಡ್ತಾ ಇದ್ದೀರಿ. ಮೇನ್ ನಿಮ್ಮದೇ ಆಗಿರುತ್ತೆ, ನೋಡುವವ್ರದ್ದೇ ಆಗಿರುತ್ತೆ. ಹಾಗಾಗಿ ನಿಮಗೊಂದು ಈ ವರ್ಷಕ್ಕೆ, ಈ ವರ್ಷದ್ದು ಲಾಸ್ಟ್ ವಿಶಸ್ ಅಂತ ಹೇಳ್ತೇನೆ. ನಾಳೆ ಬಿಡಿ, ನಾಳೆ ಫಸ್ಟ್ ಡೇ ಅಲ್ವಾ ವರ್ಷದ್ದು, ಹಾಗಾಗಿ ಅದು ಬೇರೆ ಆಗಿರುತ್ತಲ್ವ. ಇದಕ್ಕೂ ಇವತ್ತಿಗೂ ನಾಳೆಗೂ ಮತ್ತೆ ನಾಳೆ ಹೇಳಲಿಕ್ಕೆ ಬರಲ್ಲ, ಈ ವರ್ಷಕ್ಕೆ thanks ಹೇಳಲಿಕ್ಕೆ ಬರಲ್ಲ, ಹಾಗಾಗಿ ಇವತ್ತು ಹೇಳ್ತಾ ಇದ್ದೇನೆ. ಹಾಗೆ ಮತ್ತೇನಂದರೆ ತುಂಬ ಮಂದಿ ಅಂದರೆ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಎಲ್ಲರೂ ನನ್ನ ವಿಡಿಯೋ ನೋಡ್ತಿದ್ದೀರಿ, ಸಪೋರ್ಟ್ ಮಾಡ್ತಿದ್ದೀರಿ, ನಮ್ಮ ಲೈವಿಗೆ ಬರ್ತೀರಿ, ಸಪೋರ್ಟ್ ಮಾಡ್ತೀರಿ, ಪ್ರೀತಿಯಿಂದ ಮಾತಾಡ್ತೀರಿ. ನಾನು ಕೂಡ ಸಪೋರ್ಟ್ ಮಾಡ್ತೀನಿ. ಇದೇ ರೀತಿ ಮುಂದುವರಿಸ್ಕೊಂಡು ಹೋಗಿ ನನ್ನ ಚಾನಲ್ ಇನ್ನೂ ಹೆಚ್ಚು ರೀತಿಲಿ ಮುಂದುವರಿಬೇಕು, ಆ ರೀತಿ ನೀವೇ ಮಾಡಬೇಕು. ಹಾಗೆ ಹೆಚ್ಚಿನ ವಿಡಿಯೋಸನ್ನು ನೀವು ಶೇರ್ ಮಾಡಿ, ಓಕೆನಾ? ಹಾಗೆ ಕಮೆಂಟ್ ಕೂಡ ಮಾಡಿ, ಹೆಚ್ಚು ಶೇರ್ ಮಾಡಿ, ಇನ್ನೂ ಇನ್ನೂ ಹೆಚ್ಚು ವಿಡಿಯೋವನ್ನು ನಿಮ್ಮ ಎದುರಿಗೆ ತಂದು ಇಡ್ಬೋದು. ನಿಮ್ಮೆಲ್ಲರ ಸಪೋರ್ಟು ನನಗೆ ಇದ್ದರೆ ಇನ್ನೂ ಹೆಚ್ಚು ವಿಡಿಯೋಸನ್ನು ಇಡ್ಬೋದಲ್ವಾ. ಹಾಗಾಗಿ ಅದಕ್ಕೆ ನಾನು ಒಂದು ವಿಡಿಯೋ ಇವತ್ತು ಇರಲಿ, ಎಂಡಲ್ವಾ, ಸ್ವಲ್ಪ ಬೇಸರ ಆಗತ್ತೆ, ವರ್ಷದ ಎಂಡಲ್ವಾ ಅನ್ನೋದು ಅಲ್ವಾ. ನಿಮಗೂ ಕೂಡ ಬೇಸರ ಆಗತ್ತೆ, ಅಂದರೆ ಖುಷಿಯಿಂದ ಇದ್ದರೂ ಕೂಡ ಬೇಸರ ಆಗತ್ತೆ. ಏನೋ ಸ್ವಲ್ಪ ನಿಮಗೆ ಬೇಜಾರಾಗಿರ್ಬೋದು ಈ ವರ್ಷದಲ್ಲಿ, ಆದರೂ ಕೂಡ ಒಂದು ರೀತಿ ಬೇಸರ ಆಗತ್ತೆ. ಕಳಿಸ್ಕೊಡ್ಬೇಕಲ್ವಾ 2023 ಅನ್ನೋದು ಹೀಗೆ ಕಳೆದೋಯ್ತು ಅನ್ನೋದು ಇರುತ್ತೆ. ಆದರೂ ಇನ್ನೊಂದು ಸೈಡು ಹೊಸ ದಿನಗಳು ಬರ್ತಾವಲ್ಲ ಅನ್ನೋದು ಇರುತ್ತೆ, ಆಯಿತಾ? ಹಾಗಾಗಿ ವಿಡಿಯೋ ಇರಲಿ ಅಂದ್ಕೊಂಡು ಮಾಡಿದ್ದೇನೆ. ಇವತ್ತು ನಿಮಗೆ ಒಂದು ವಿಶ್ ಹೇಳೋದಿತ್ತು, ನಂದು ಹೇಳಿದೆ, ಈ ವರ್ಷದ ಕೊನೆಯ ವಿಶ್ ಅಂತ ಹೇಳ್ಬೋದು. ಹಾಗೆ ಮತ್ತೇನೂ ಇಲ್ಲ, ಚಿಕ್ಕ ವಿಡಿಯೋ ಇದು. ಹಾಗೆ ನನ್ನ ಮಾತು ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೇನೆ.
ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಓಕೆನಾ? ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡುವವರಾದರೆ ಸಬ್ಸ್ಕ್ರೈಬ್ ಆಗಿ ನೋಡಿ, ಸಪೋರ್ಟ್ ಮಾಡಿ. ಹಾಗೆ ಇನ್ನೊಂದು ವಿಷಯ, ನಂದು ಚಾನಲ್ ಏನಿದೆ ಗೊತ್ತಾ, ಬ್ಯೂಟಿ ಟಿಪ್ಸ್ ಇರ್ಬೋದು, ಟೈಲರಿಂಗ್ ಟಿಪ್ಸು, ಅಂದರೆ ಹಾಬೀಸ್, ಅಂದರೆ ಚಟುವಟಿಕೆಯಲ್ಲಿ ಯಾವ ರೀತಿ ಇರಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಲ್ವ. ಅದ್ರ ಜೊತೆಗೆ ಕೆಲವೊಂದು ಟಿಪ್ಸ್, ಹೆಲ್ತ್ ಟಿಪ್ಸು ಹೀಗೆಲ್ಲ ಹೇಳ್ತಾ ಇದ್ದೇನೆ. ಯಾಕಂದರೆ ಮನುಷ್ಯನಿಗೆ ಚಟುವಟಿಕೆ ಮುಖ್ಯ ಆಗಿರುತ್ತೆ ಪ್ರತಿಯೊಬ್ಬರಿಗೂ. ಆ ರೀತಿಲಿ ಇದ್ದರೆ ಚೆನ್ನಾಗಿರ್ಬೋದು, ಆರೋಗ್ಯನೂ ಚೆನ್ನಾಗಿರುತ್ತೆ, ಹಾಗೆ ಮೈಂಡು ಫ್ರೆಶ್ ಆಗಿರುತ್ತಲ್ವ. ಆ ರೀತಿ ವಿಡಿಯೋ ಹಾಕ್ತಾ ಇದ್ದೇನೆ. ಅದ್ರ ಜೊತೆ ಜೊತೆಗೆ ನಾನು ಕೆಲವೊಂದು ಟಿಪ್ಸನ್ನು ಕೊಡ್ತಾ ಇದ್ನಲ್ವ, ಇದು ನಿಮಗೆ ಅನುಕೂಲ ಆಗತ್ತೆ ಅಂದ್ಕೊಂಡಿದ್ದೇನೆ. ಓಕೆ, ಮತ್ತು ಹಾಗೆ ನಾನು ಕೂಡ ಹಾಗೆ ಇರ್ತೀನಲ್ವ, ಸೋಮಾರಿತನ ಇಲ್ಲ ನನ್ನಲ್ಲಿ. ಮಾಡಬೇಕು, ಕೆಲಸ ಎಲ್ಲ ಮಾಡಬೇಕು, ಚಟುವಟಿಕೆಯಲ್ಲೇ ಇರಬೇಕು, ಬ್ಯುಸಿ ಇರಬೇಕು, ಖಾಲಿ ಇರಬಾರ್ದು. ನಮ್ಮನೆ ನಮ್ಮ ಕೆಲಸ, ನಮ್ಮದೇನು, ನಮ್ಮದು ವಿಷಯ, ನಮ್ಮದು ಕೆಲಸ, ಇಷ್ಟೇ ಇರಬೇಕು ಮೈಂಡಲ್ಲಿ ಅಷ್ಟೇ. ಹೊರಗಡೆ ಹೋಗ್ಬೇಕಾ ಹೋಗಬೇಕು, ಬರಬೇಕು, ಹೀಗೆ ಹಾಗಿರಬೇಕಲ್ವ. ಒಂದು ಖುಷಿ ಖುಷಿಯಿಂದ ಇರಬೇಕು, ಟೈಮ್ ವೇಸ್ಟ್ ಮಾಡಬಾರ್ದು. ಹೀಗೆ ಹಾಗೆ ನೀವು ಕೂಡ ಇರಬೇಕು ಅಂತ ಕೆಲವೊಂದು ಚಟುವಟಿಕೆ ಇರುತ್ತಲ್ವ, ಅದೆಲ್ಲ ನಿಮಗೆ ತೋರಿಸ್ತಾ ಇದ್ದೇನೆ. ನಾನು ಕೂಡ ಹಾಗೆ ಇರ್ತೀನಲ್ವ, ಹಾಗೆ ನೀವು ಕೂಡ ಟ್ರೈ ಮಾಡಿ, ಓಕೆನಾ? ಆದಷ್ಟು ಎಷ್ಟು ಚಟುವಟಿಕೆಯಲ್ಲಿ ಇರ್ತೀವಿ ನೋಡಿ ಅಷ್ಟು ಒಳ್ಳೆಯದು ಅಂದ್ಕೊಂಡಿದ್ದೇನೆ ನಾನು. ನನ್ನ ವಿಡಿಯೋ ಏನಾದರೂ ಸ್ವಲ್ಪ ಏನಾದರೂ ಬೇರೆ ರೀತಿ ಮಾಡಬೇಕು, ಚೇಂಜ್ ಮಾಡಬೇಕು, ಹಾಗೇನಾದರೂ ಇದ್ದರೆ ಒಂದು ಕಮೆಂಟ್ ಮಾಡಿ, ಓಕೆನಾ? ನಿಮ್ಮ ಕಮೆಂಟು ನನಗೆ ತುಂಬ ಅನುಕೂಲ ಆಗತ್ತೆ, ಸ್ವಲ್ಪ ಚೇಂಜಸ್ ಮಾಡ್ಕೋಬೋದಲ್ವಾ. ಹಾಗೆ ನಿಮಗೆ ಯಾವ ರೀತಿ ವಿಡಿಯೋಸ್ ಬೇಕು, ಬ್ಯೂಟಿ ಟಿಪ್ಸ್ ಬೇಕಾ, ಟೈಲರಿಂಗ್ ಟಿಪ್ಸ್ ಏನಾದರೂ ಬೇಕಂದರೆ ಕಮೆಂಟ್ ಮಾಡಿ, ನಾನು ವಿಡಿಯೋ ಮಾಡಿ ಹಾಕ್ತೇನೆ. ಹಾಗೆ ಈ ವರ್ಷದ್ದು ಮತ್ತು ಈ ವರ್ಷದ್ದು ಏನೂ ಇಲ್ಲ. ಹೇಳ್ತಾ ಇದ್ದೇನೆ ಇನ್ನೊಂದು ವಿಷಯ ನಂದು, ಅಂದರೆ ವಾಚಿಂಗ್ ಅವರು ಹಾಗೆ ಸಬ್ಸ್ಕ್ರೈಬರು ಯೂಟ್ಯೂಬಲ್ಲಿ ಎರಡು ಫಾಲೋ ಮಾಡ್ಕೊ ಹೋಗಬೇಕಲ್ವ ನಾವು, ರೂಲ್ಸ್ ಇದೆ, ಅದೆರಡು ಕಂಪ್ಲೀಟ್ ಆಗಬೇಕಲ್ವ, ಅದು ಆದರೆ ಮೋನೋ ಆಗತ್ತೆ. ಹೀಗಿದೆ ಕೆಲವು ರೂಲ್ಸ್ ಇದೆಯಲ್ವ, ಒಂದು ಸ್ವಲ್ಪ ಆಗೋ ಚಾನ್ಸಲ್ಲಿ ಇದೆ, ಆಗಬಹುದು ನಿಮ್ಮೆಲ್ಲರ ಸಹಕಾರದಿಂದ ಸಬ್ಸ್ಕ್ರೈಬರ್ ಆಗ್ಬೋದು. 1000 ಸಬ್ಸ್ಕ್ರೈಬರ್, 4000 ವಾಚಿಂಗ್ ಅವರ್ ಆಗಬೇಕಲ್ವ, ಅದು ಆಗಬಹುದು ಅಂದ್ಕೊಂಡಿದ್ದೇನೆ. ಆ ಖುಷಿನೂ ಇದೆ ನನಗೆ, ಆಗತ್ತೆ ಅಂದ್ಕೊಂಡು ತುಂಬಾ ಕಷ್ಟಪಟ್ಟಿದ್ದೇನೆ ಗೊತ್ತಾ. ತುಂಬ ಅಂದರೆ ತುಂಬ 2 ತಿಂಗಳಿಂದ ತುಂಬಾ ಕಷ್ಟಪಟ್ಟಿದ್ದೆ, ಏನೋ ಒಂದು ಹಂತಕ್ಕೆ ತರಬೇಕು ಅಂದ್ಕೊಂಡು. ದೇವರಿದ್ದಾನಲ್ವ ನನಗೆ, ಕೊರಗಜ್ಜ, ನಮ್ಮಜ್ಜ ಕೊರಗಜ್ಜ ಸ್ವಾಮಿ, ತನಿಯ ಸ್ವಾಮಿ ಇದ್ದಾನಲ್ವ, ನೆನೆಸ್ಕೊತಾ ಇದ್ದೇನೆ ನನ್ನ ಚಾನಲ್ ಒಳ್ಳೇದಾಗಲಿ ಅಂದ್ಕೊಂಡು ಕೊರಗಜ್ಜ ತನಿಯನಿಗೆ. ನನ್ನ ಚಾನಲಲ್ಲಿ ಫಸ್ಟ್ ವಿಡಿಯೋ ಅದೇ ಇದೆ ಅಲ್ವಾ, ಓಪನ್ ಆದ ಕೂಡಲೇ ಫಸ್ಟ್ ಬರುತ್ತೆ, ಅದೇ ವಿಡಿಯೋನೇ ಬರುತ್ತೆ ನೋಡಿ. ಹಾಯ್ ಫ್ರೆಂಡ್ಸ್, ಕೊರಗಜ್ಜನ ಬಗ್ಗೆ ಇದೆ ನೋಡಿ.
ಕೊರಗನ ತನಿಯನನ್ನು ಮನೇಲಿ ಹೇಗೆ ನಾವು ಆರಾಧನೆ ಮಾಡ್ಬೋದು, ಕೇಳ್ಕೊಬೋದು ಅನ್ನೋದಿದೆ ಅಲ್ವಾ ಅಂದ್ಕೊಂಡಿದ್ದೇನೆ. ನನಗೂ ಕೂಡ ದೇವರಲ್ಲಿ ಭಕ್ತಿ ಇದೆ, ಬೇಡ್ಕೊತೀನಿ, ಆಗತ್ತೆ ಅಂದ್ಕೊಂಡಿದ್ದೇನೆ. ಒಂದಂತೂ ಕಂಪ್ಲೀಟ್ ಆಗ್ಬೋದು ಈ ವರ್ಷದ ಎಂಡ್ ತುದಿಯಲ್ಲಿ. ಈಗ ಟೈಮ್ ಇದೆಯಲ್ಲ, ಈಗ 9 ಗಂಟೆ ಹತ್ರ ಹತ್ರ ಬಂತು, 10, 11, 12, 12 ಗಂಟೆ ಒಳಗೆ ಆಗಬಹುದು. ಒಂದು ಅಂದರೆ ಒಂದು ಆಗ್ಬೋದು. ಇನ್ನೊಂದು WH watching hour ಸ್ವಲ್ಪ ಕಷ್ಟ ಇದೆ, ಮಾಡ್ತೇನೆ, ಸ್ವಲ್ಪ ಪ್ರಯತ್ನ ಮಾಡ್ತೇನೆ. ನಿಮ್ಮೆಲ್ಲರ ಸಹಕಾರ ಇರಲಿ. ಆ ಖುಷಿನೂ ಇದೆ ನನಗೆ. ಎಲ್ಲರೂ ಸಪೋರ್ಟ್ ಮಾಡಿದ್ದೀರಾ, ತುಂಬ ತುಂಬ thanks, thank you. ಪ್ರತಿಯೊಬ್ಬರು ನನ್ನ ಚಾನಲ್ಗೆ ಬರ್ತೀರಿ, ಅಂದರೆ ವಿಡಿಯೋ ನೋಡ್ತೀರಿ, ಕಮೆಂಟ್ ಮಾಡ್ತೀರಿ, ಹಾಗೆ ಲೈವಿಗೆ ಬರ್ತೀರಿ, ಸಪೋರ್ಟ್ ಮಾಡ್ತೀರಿ. ಈ ನಿಮ್ಮ ಮನೆ ಮಗಳಿಗೆ ಇಷ್ಟು ಸಪೋರ್ಟ್ ಇದ್ದರೆ ಏನು ಬೇಕು ಅಲ್ವಾ, ಬೇರೆ ಏನೂ ಬೇಡ. ಹಾಗಿದೆ ನಮ್ಮದು. ತುಂಬ ಖುಷಿಯಾಗತ್ತೆ, ಖುಷಿ ಖುಷಿಯಾಗತ್ತೆ. ಯೂಟ್ಯೂಬ್ ಅಂದರೆ ನಾನು ನಾಳೆ ಹಾಕ್ತೇನೆ ಯೂಟ್ಯೂಬ್ ಬಗ್ಗೆ ಏನಾದರೂ ಸಣ್ಣ ಪುಟ್ಟ ಟಿಪ್ಸ್ ಹಾಕ್ತೇನೆ ಆಯಿತಾ. ಯೂಟ್ಯೂಬ್ ಮಾಡಿದರೆ ಒಂದು ರೀತಿಲಿ ಖುಷಿ ಇರುತ್ತೆ. ನಾವು ನಮ್ಮ ಮನೆ ಕೆಲಸ, ಯೂಟ್ಯೂಬು, ಮನೆ ಸಂಸಾರ ಇಷ್ಟೇ ಇರುತ್ತಲ್ವ, ಖುಷಿ ಇದೆ. ಇದ್ರ ಬಗ್ಗೆ ಏನು ಹೆದರ್ಕೊಳ್ಳೋದು ಏನಿಲ್ಲ. ಒಳ್ಳೊಳ್ಳೆ ವಿಡಿಯೋ, ಜನರಿಗೆ ಅನುಕೂಲ ಆಗುವಂಥ ವಿಡಿಯೋವನ್ನು ಹಾಕಬೇಕು ಅಂದ್ಕೊಂಡಿದ್ದೇನೆ ನಾನು, ಹಾಕ್ತಾ ಇದ್ದೇನಲ್ವಾ. ಹಾಗೇನಾದರೂ ನಿಮಗೆ ಏನಾದರೂ ಟಿಪ್ಸ್ ಬೇಕಂದರೆ ಕಮೆಂಟ್ ಮಾಡಿ. ಮತ್ತೇನು ವಿಷಯ ಇಲ್ಲ, ಇಷ್ಟೇ. ಹಾಗೆ ನೆಕ್ಸ್ಟ್ ಸಿಗ್ತೀನಿ, ಏನಾದರೂ ವಿಷಯ ಇದ್ದರೆ ಇದೇ ರೀತಿ ಮಾತಾಡ್ತೀನಿ, ಓಕೆನಾ. ನನ್ನ ಜೊತೆ ಇದ್ದ ನನ್ನ ಮುದ್ದು ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯಂದಿರು, ತಂದೆ ತಾಯಿಯಂದಿರು, ಮುದ್ದು ಮಕ್ಕಳಿಗೆ ಈ ವರ್ಷದ 2023 ಕೊನೆಯ ದಿನ ಗಳಿಗೆಯಲ್ಲಿ ಒಂದು ಪುಟ್ಟ thanks, ಓಕೆನಾ. ನಿಮ್ಮೆಲ್ಲರ ಸಹಕಾರ ಇತ್ತು ನನಗೆ, ಅದಕ್ಕೆ ಒಂದು thanks, ನಮಸ್ಕಾರ ಅಂತ ಹೇಳ್ತೇನೆ. ಆಯಿತು, ಇಷ್ಟೇ ಅಲ್ವಾ? ಓಕೆ, ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Thank you.